Hi hello, Mahasangama YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಬಂಗಾರ ಕುಸುಮ ಜಲಪಾತಕ್ಕೆ ಹೋಗ್ತಾ ಇದ್ದೀವಿ. ಸಾಗರದಿಂದ ಐವತ್ತು ಕಿಲೋಮೀಟರ್ ಆಗುತ್ತೆ ಈ ಪ್ಲೇಸು. ಸಾಗರದಿಂದ ಫಸ್ಟ್ ಜೋಗ್ ಫಾಲ್ಸ್ ಹೋಗಬೇಕು, ಜೋಗ್ ಫಾಲ್ಸಿಂದ ಮಾವಿನಗುಂಡಿಗೆ ಹೋಗಬೇಕು. ಮಾವಿನಗುಂಡಿಯಿಂದ ಬಂಗಾರ ಕುಸುಮ ಬರೀ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಸೊ ಇಲ್ಲಿಂದ ಹೋಗ್ತಾ ನಮಗೆ ರೈಟ್ ಸೈಡಿಗೆ ಜಲಪಾತದ ಒಂದು ಬೋರ್ಡ್ ಕಾಣಿಸುತ್ತೆ. ಅಲ್ಲಿ ನಾವು ಕಾರನ್ನೆಲ್ಲ ಸ್ಟಾಪ್ ಮಾಡಬೇಕು. ಸೊ ನೋಡಿ, ಇವಾಗ ಬಂಗಾರ ಕುಸುಮ ಜಲಪಾತ ಅನ್ನೋದೊಂದು ಬೋರ್ಡ್ ಇರುತ್ತೆ. ಸೊ ಆ ಬೋರ್ಡ್ ಹತ್ರನೇ ನಾವು ಪಾರ್ಕ್ ಮಾಡಿ, ಅಲ್ಲೆಲ್ಲಾದರೂ ಮೇನ್ ರೋಡಲ್ಲೇ ಪಾರ್ಕ್ ಮಾಡಬೇಕಾಗುತ್ತೆ. ಸೊ ಕಾರನ್ನೆಲ್ಲ ಈ ಥರ ಪಾರ್ಕ್ ಮಾಡಿಬಿಟ್ಟು ನಾವು ಮೇನ್ ರೋಡಿಂದ ಮುಕ್ಕಾಲು ಕಿಲೋಮೀಟರು ಒಳಗಡೆ ನಡ್ಕೊಂಡು ಹೋದರೆ ನಮಗೆ ಜಲಪಾತ ಸಿಗುತ್ತೆ. ಸೊ ನಾವು ಹೋಗಬೇಕಾದ್ರೆ ಬೈಕು ಸೈಡಿಗೆ ನಿಲ್ಲಿಸಿನೂ ಹೋಗ್ಬೋದು, ಅಲ್ಲಿ ಸ್ವಲ್ಪ ಜಾಗ ಇದೆ. ಹೋಗ್ತಾ ನಮಗೆ ಈ ಥರ ಒಂದು ಸೆಡ್ ಕಾಣಿಸುತ್ತೆ. ಸೊ ಇಲ್ಲೇ ನಮಗೆ ಎಂಟ್ರೆನ್ಸು. ಇಲ್ಲಿ ಸ್ವಲ್ಪ ಫೀಸ್ ಇದೆ, ಫೀಸನ್ನು ಪೇ ಮಾಡಿಬಿಟ್ಟು ನಾವು ಒಳಗಡೆ ಹೋಗಬೇಕಾಗತ್ತೆ. ಯಾವುದೇ ರೀತಿಯ ಪ್ಲಾಸ್ಟಿಕ್ಗಳನ್ನು ಇಲ್ಲಿ ಬಿಸಾಡೋ ಹಾಗಿಲ್ಲ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಇದೇ ಬಂಗಾರ ಕುಸುಮ ಜಲಪಾತ. ಇಲ್ಲಿಗೆ ಹೋಗೋದಕ್ಕೆ ನಾವು ಮುಕ್ಕಾಲು ಕಿಲೋಮೀಟರ್ ನಡಿಬೇಕಾಗುತ್ತೆ. ನಾವು ಫ್ಯಾಮಿಲಿಯಲ್ಲಿ ಒಂದು ಹದಿನೈದು ಜನ ಹೋಗಿದ್ವಿ. ಸೊ ತುಂಬ ಜನ ಹೋದರೆ ಅಲ್ಲಿ ಆಟ ಆಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ, ಖುಷಿ ಕೊಡುತ್ತೆ. ಆಮೇಲೆ ಇಲ್ಲಿಂದ ನಡ್ಕೊಂಡು ಹೋಗಬೇಕಾದ್ರೂ ಯಾವುದೇ ರೀತಿಯ ಬೋರ್ ಆಗಲ್ಲ, ದೂರ ಅಂತ ಫೀಲ್ ಆಗಲ್ಲ. ಮಾತಾಡ್ತಾ ಮಾತಾಡ್ತಾ ಫಾಲ್ಸ್ ಬಂದಿದ್ದೆ ಗೊತ್ತಾಗಲ್ಲ. ನೋಡಿ, ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗುತ್ತೆ ಹೋಗಿ ರೀಚ್ ಆಗೋದಕ್ಕೆ. ಕಾಣಿಸ್ತಾ ಇದೆಯಲ್ಲ, ಅದೇ ಜಲಪಾತ. ಬನ್ನಿ ಹತ್ರದಿಂದ ಹೋಗಿ ನೋಡೋಣ. ನೋಡಿ, ಇದೇ ಬಂಗಾರ ಕುಸುಮ ಫಾಲ್ಸ್. ನಾವು ಆ್ಯಕ್ಚುಲಿ ಅಕ್ಟೋಬರಲ್ಲಿ ಹೋಗಿದ್ರಿಂದ ತುಂಬ ನೀರೇನು ಇರಲಿಲ್ಲ. ಮೇ ಬಿ ಜೂನ್ ಜುಲೈಯಲ್ಲಿ ಹೋದರೆ ಸ್ವಲ್ಪ ನೀರು ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೀರು ಕಾಣಿಸ್ತಾ ಇದೆಯಲ್ಲ, ಬಂಡೆಗಳು ಯಾವುದು ಜಾರ್ತಾ ಇರಲಿಲ್ಲ, ಅಂದರೆ ಕಾಲಿಟ್ಟರೆ ಜಾರು ಬೀಳ್ತೀವಿ ಅನ್ನೋ ಥರ ಭಯ ಇರಲಿಲ್ಲ. ತುಂಬ ಚೆನ್ನಾಗಿದೆ ಪ್ಲೇಸು. ಯಾರು ಬೇಕಾದರೂ ಇಲ್ಲಿ ಬರಬಹುದು. ತುಂಬ ದೂರ ಏನಿಲ್ಲ, ಹೊನ್ನಾವರದಿಂದ ಒಂದು ನಲ್ವತ್ತು ಕಿಲೋಮೀಟರ್ ಆಗ್ಬೋದು ಆ್ಯಂಡ್ ಸಾಗರದಿಂದ ಐವತ್ತು ಕಿಲೋಮೀಟರ್ ಆಗುತ್ತೆ. ಒನ್ ಡೇ ಪಿಕ್ನಿಕ್ ಅಂತಲೇ ಹೇಳ್ಬೋದು. ಬಂದು ಬೆಳಗ್ಗೆ ಬಂದರೆ ಸಂಜೆವರೆಗೂ ಇಲ್ಲಿ ಆಟಾಡಿಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಇಲ್ಲಿ ವಿಡಿಯೋದಲ್ಲಿ ನೋಡೋದಕ್ಕಿಂತನೂ ಅಲ್ಲಿ ಹೋಗಿ ಅಲ್ಲಿ ಆಟಾಡಿದಾಗ ಸಿಗೋ ಖುಷಿನೇ ಬೇರೆ. ತುಂಬ ಚೆನ್ನಾಗಿದೆ ಪ್ಲೇಸು. ನೋಡಿ, ಇಲ್ಲಿ ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ.
ಆ್ಯಂಡ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಎರಡು ಸ್ಟೆಪ್ ಥರ ಕಾಣುತ್ತೆ ನೋಡಿ. ಫಸ್ಟ್ ಒಂದು ಸ್ಟೆಪ್ಪು, ಕೆಳ ಮೇಲ್ಗಡೆ ಒಂದು ಸ್ಟೆಪ್ಪು. ಸೊ ಇಲ್ಲಿ ನಾವು ಮೇಲ್ಗಡೆ ಹತ್ತಿ ಹೋಗ್ಬೋದು. ಈಗ ಬಲಗಡೆ ಕಾಣಿಸ್ತಾ ಇದೆಯಲ್ಲ ಕಲ್ಲು ಬಂಡೆಗಳು, ಅಲ್ಲಿಂದ ನಾವು ಹತ್ತಿ ಮೇಲ್ಗಡೆ ಹೋಗ್ಬೋದು. ಮೇಲ್ಗಡೆ ಹೋಗಿ ಅಲ್ಲಿ ಆಟ ಆಡ್ಬೋದು. ಅಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಸೊ ನೋಡಿ, ನಮ್ಮ ಮನೆಯವರು ಆ್ಯಂಡ್ ನನ್ನ ತಮ್ಮ ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಕೂಡ ಇಲ್ಲಿ ಮುಳುಗಿ ಎದ್ದು ಮುಳುಗಿ ಎದ್ದು ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ನೋಡಿ. ಆ್ಯಂಡ್ ಇದೆಲ್ಲ ನಾವು ಮುಗಿಸ್ಕೊಂಡು ರಿಟರ್ನ್ ಹೊರಟಾಗ ಒನ್ ತರ್ಟಿ ಆಗಿತ್ತು. ಒಂದು ಟೂ ಅವರ್ಸಲ್ಲಿ ನಾವು ಸ್ಪೆಂಡ್ ಮಾಡಿದ್ವಿ. ಮಧ್ಯಾಹ್ನ ನಾವು ಹೊರಟಾಗ ಒಂದೂವರೆ ಆಗಿತ್ತು. ಯಾವುದೇ ರೀತಿ ಊಟ ತಂದಿರಲಿಲ್ಲ ನಾವು. ಬಟ್ ಮಧ್ಯಾಹ್ನ ಊಟಕ್ಕೆ ಬಂಗಾರ ಮಕ್ಕಿ ಶ್ರೀ ವೀರಾಂಜನೇಯ ದೇವಸ್ಥಾನ ಅಂತ ಇಲ್ಲಿಂದ ಎಂಟು ಕಿಲೋಮೀಟರ್ ಆಗುತ್ತೆ. ಅಲ್ಲಿಗೆ ಹೋಗ್ಬೇಕಂತ ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆ ಟೆಂಪಲ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದವರು ಅಲ್ಲಿ ಒಂದು ವಿಸಿಟ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನದಲ್ಲಿ ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನ ಊಟದ ವ್ಯವಸ್ಥೆನೂ ಇರುತ್ತೆ. ಸೊ ಹಾಗಾಗಿ ನಾವು ಅಲ್ಲಿಗೆ ಹೊರಟ್ವಿ. ಈ ಬಂಗಾರಮಕ್ಕಿ ದೇವಸ್ಥಾನ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಹೇಗಿತ್ತು ವಿಡಿಯೋ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. Thank you so much.